ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ನಲವತ್ತ ಮೂರನೆಯ ಪದ್ಯ. ಆ ಪದ್ಯ ಹೀಗಿದೆ. ತಮ್ ತಮ್ಮ ರಾಜ ಚಿನ್ನಂ ತಮ್ ತಮ್ಮ ಮಹಾವಿಭೂತಿ ತಮ್ ತಮ್ಮ ಬಲಂ ತಮ್ ತಮ್ಮ ಎಸವ ವಿಳಾಸಂ ತಮ್ ತಮ್ಮ ಇರ್ಪೆಡೆಯೊಳ್ ಓಳಿಂ ಕುಳ್ಳಿದ್ದಾರ್. ಇದನ್ನು ಬಿಡಿಸಿ ಹೀಗೆ ಓದ್ತೇನೆ. ತಮ್ಮ ತಮ್ಮ ರಾಜ್ಯ ಚಿನ್ನಂ, ತಮ್ಮ ತಮ್ಮ ಮಹಾವಿಭೂತಿ, ತಮ್ಮ ತಮ್ಮ ಬಲಂ, ತಮ್ಮ ತಮ್ಮ ಎಸವ ವಿಳಾಸಂ, ತಮ್ಮ ತಮ್ಮ ಇರ್ಪೆಡೆಯರು ಓಳಿ ಕುಳ್ಳಿರ್ತಾರೆ. ಸ್ವಯಂವರಕ್ಕೆ ಬಂದಂತಹ ರಾಜಾದಿರಾಜರೆಲ್ಲ ಈಗ ಆ ಸ್ವಯಂವರ ಮಂಟಪದ ಬಳಿಗೆ ಬಂದು ಸಾಲಾಗಿ ಕೂತಿದ್ರು. ಹೇಗೆ? ತಮ್ಮ ತಮ್ಮ ರಾಜ್ಯ ಚಿಹ್ನಂ, ಅವರವರ ರಾಜ್ಯಗಳ ರಾಜ್ಯದ ಚಿಹ್ನೆ, ತಮ್ಮ ತಮ್ಮ ಮಹಾವಿಭೂತಿ, ಅವರವರ ಐಶ್ವರ್ಯಗಳು, ತಮ್ಮ ತಮ್ಮ ಬಲ, ಅವರವರ ಬಲದೊಡನೆ, ತಮ್ಮ ತಮ್ಮ ಎಸವ ವಿಳಾಸಂ, ಅವರ ಅವರ ಎಸೆ ಶೋಭಿ ಶೋಭಾಯಮಾನವಾದಂತಹ ವೈಭವ, ಇವುಗಳೆಲ್ಲವೂ ಕೂಡ ತಮ್ಮ ತಮ್ಮ ಇರ್ಪಡೆಯಲು, ಅವುಗಳೆಲ್ಲವೂ ಕೂಡ ಅವರವರು ಇರುವಲ್ಲಿ ಎಲ್ ಎಲ್ಲ ಕಾಣುವ ಹಾಗೆ ಓಳಿയും ಕುಳ್ಳಿದ್ದರು, ಸಾಲಾಗಿ ಅವರೆಲ್ಲ ಶಿಸ್ತುಬದ್ಧರಾಗಿ ಕುಳಿತಿದ್ದರು ಎನ್ನುವುದು ಇದರ ಒಟ್ಟು ಭಾವ.